ವಿವೇಕಾನಂದರು ಒಂದು ಕಡೆ ಪ್ರವಚನ ಮಾಡ್ತಾ ಇದ್ರು. ದೇವರನ್ನು ಕುರಿತು ಮಾತಾಡ್ತಿದ್ರು. ದೇವರ ಅಸ್ತಿತ್ವವನ್ನು ಕುರಿತು ಮನದಟ್ಟಾಗುವಂತೆ ವಿವೇಕಾನಂದರು ಭಾಷಣ ಮಾಡ್ತಾ ಇದ್ರು. ಅವರು ಭಾಷಣ ಮುಗಿಯೋ ತನಕ ಒಬ್ಬ ಯುವಕ ಎಲ್ಲರ ಜೊತೆಗೆ ಕೂತ್ಕೊಂಡು ಸುಮ್ಮನೆ ಕೇಳ್ದ. ಭಾಷಣ ಮುಗೀತು. ಮುಗಿದ ಮೇಲೆ ವಿವೇಕಾನಂದ ಹತ್ರ ಬಂದು, ದೇವ್ರ ಬಗ್ಗೆ ಬಹಳ ಚಲೋ ಭಾಷಣ ಮಾಡಿದ್ರಿ, ಕೇಳಿ ನನಗೂ ಬಹಳ ಖುಷಿ ಆಯ್ತು. ಯಾವ ದೇವರ ಬಗ್ಗೆ ಇಲ್ಲಿವರೆಗೆ ನೀವು ಭಾಷಣ ಮಾಡಿದ್ರಲ್ಲ, ಪ್ರವಚನ ಮಾಡಿದ್ರಲ್ಲ, ಆ ದೇವರನ್ನ ನೀವೇನಾದರೂ ನೋಡಿರೇನು ಅಂತ ಕೇಳ್ದ. ನೀವೇನಾದರೂ ನೋಡಿರೇನು? ತಕ್ಷಣವೇ ವಿವೇಕಾನಂದರು, ಹೌದು ನಾನು ನೋಡಿದ್ದೇನೆ ಅಂತಂದ್ರು. ಆ ಯುವಕ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ನೋಡಿದ್ದೇನೆ ಅಂತ ವಿವೇಕಾನಂದರು ಹೇಳಿದ ತಕ್ಷಣ, ಹೆಂಗ್ ನೋಡಿರ್ ನೀವು ಅಂತ ಕೇಳಿದ. ನೀವು ನೋಡಿದ್ದ ಹಾಗೆ? ಆಗ ವಿವೇಕಾನಂದರು ಹೇಳ್ತಾರೆ, ಈಗ ನೀನು ನನ್ನನ್ನು ಹೆಂಗೆ ನೋಡ್ತೀಯೋ, ನಾನು ನಿನ್ನನ್ನು ಹೆಂಗೆ ನೋಡ್ತೀನೋ, ಇದಕ್ಕಿಂತಲೂ ಸಮೀಪದಿಂದ ನಾನು ದೇವರನ್ನು ನೋಡೇನಿ ಅಂತ ಹೇಳಿದ್ರು. ಆ ಯುವಕಂದ, ಇದಕ್ಕಿಂತಲೂ ಸಮೀಪ ಅಂದ್ರೆ ಹೆಂಗ ಅಂದವ. ಇದಕ್ಕಿಂತಲೂ ಸಮೀಪ ಅಂತೂ ಸಾಧ್ಯನೇ ಇಲ್ಲ. ಅತ್ಯಂತ ಸಮೀಪದಲ್ಲೇ ಪರಸ್ಪರ ಇಬ್ಬರು ನಿಂತ್ಕೊಂಡಿದ್ರು, ಇದಕ್ಕಿಂತಲೂ ಸಮೀಪ ಅಂದ್ರೆ ಹೆಂಗೆ? ಅವಾಗ ವಿವೇಕಾನಂದರು ಹೇಳ್ತಾರೆ, ಇದಕ್ಕಿಂತಲೂ ಸಮೀಪದಿಂದ ನೋಡಿದ್ದೇನೆ, ಇದರ ಅರ್ಥ ನೀನು ನನ್ನ ನೋಡ್ಬೇಕಾಗಿತ್ತು ಅಂದ್ರೆ, ನಾನು ನಿನ್ನ ನೋಡ್ಬೇಕಾಗಿತ್ತು ಅಂದ್ರೆ, ನನ್ನ ಕಣ್ಣು ಚಲೋ ಇರಬೇಕು, ನಿನ್ನ ಕಣ್ಣು ಚಲೋ ಇರಬೇಕು. ಅಕಸ್ಮಾತ್ ನನ್ನ ಕಣ್ಣಿಗೆ ಏನಾದರೂ ಆಗಿತ್ತು ಅಂದ್ರೆ ನಿನ್ನನ್ನು ನಾನು ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಿನ್ನ ಕಣ್ಣಿಗೆ ಏನಾದರೂ ಆಗಿತ್ತು ಅಂದ್ರೆ ನೀನು ನನ್ನನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ದೇವರನ್ನು ನಾನು ನೋಡಿದ್ದು ಹೇಗೆ ಅಂತ ಕೇಳಿದ್ರೆ, ನಮ್ಮಿಬ್ಬರ ಸಮೀಕ್ಷೆಗೆ ಕಾರಣವಾಗಿರುವಂತಹ ಈ ಕಣ್ಣುಗಳ ಅವಶ್ಯಕತೆಯೂ ಕೂಡ ಇಲ್ಲ ಅನ್ನೋಷ್ಟು ಸಮೀಪದಲ್ಲಿ ನಾನು ದೇವರನ್ನು ನೋಡಿದ್ದೇನೆ ಅಂತ ಹೇಳಿ. ಇದಕ್ಕಿಂತಲೂ ಹತ್ತಿರದಿಂದ ದೇವರನ್ನು ನಾನು ನೋಡಿದ್ದೇನೆ. ಮನುಷ್ಯರನ್ನ, ಪ್ರಪಂಚವನ್ನ, ಪ್ರಪಂಚದಲ್ಲಿರೋ ವಸ್ತುಗಳನ್ನ ನೋಡ್ಲಿಕ್ಕೆ ಕಣ್ಣು ಬೇಕು. ಕಣ್ಣಿರ್ಲಿಲ್ಲ ಅಂದ್ರೆ ಈ ಪ್ರಪಂಚವನ್ನ, ಪ್ರಪಂಚದಲ್ಲಿರೋ ವಸ್ತುಗಳನ್ನ, ವ್ಯಕ್ತಿಗಳನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರನ್ನ ನೋಡ್ಲಿಕ್ಕೆ ಏನಾದ್ರೆ ಕಣ್ಣು ಬೇಕಂತ ಇಲ್ಲ. ದೇವರನ್ನು ನೋಡ್ಲಿಕ್ಕೆ ಕಣ್ಣಿನ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಕಣ್ಣಿನ ಆಚೆ, ಕಣ್ಣಿನ ಒಳಗೂ ಕೂಡ ಆ ದೇವರು ತುಂಬಿಕೊಂಡಿರೋಣದರಿಂದ ಒಳಗಿನ ದೇವರನ್ನು ನೋಡೋದಕ್ಕಾಗಿ ಹೊರಗಿನ ಕಣ್ಣಿನ ಅವಶ್ಯಕತೆ ಏನು? ಕಣ್ಣು ಹೊರಗಿದ್ದಾವೆ, ದೇವರು ಒಳಗಡೆ ಇದ್ದಾನೆ. ಸಾಮಾನ್ಯವಾಗಿ ದಿಕ್ಕುಗಳೆಷ್ಟು? ಎಷ್ಟು ದಿಕ್ಕುಗಳು? 8 ದಿಕ್ಕು. ಆದರೆ ಶಾಸ್ತ್ರದಲ್ಲಿ ಇನ್ನೂ ಮುಂದುವರೆದು 10 ದಿಕ್ಕುಗಳನ್ನು ಹೇಳ್ತಾರೆ. ಮೇಲೆ, ಕೆಳಗಡೆಗೆ, ಊರ್ಧ್ವ ಮತ್ತು ಅಧ. 8 ದಿಕ್ಕು, 10 ದಿಕ್ಕು ಎಲ್ಲರಿಗೂ ಗೊತ್ತಿರುವಂಥ ದಿಕ್ಕು. ಆದರೆ ಇವೆಲ್ಲವುಗಳಿಗೂ, ಈ 10 ದಿಕ್ಕುಗಳಿಗೆ ಮೀರಿರುವಂಥ ಇನ್ನೊಂದು ದಿಕ್ಕಿದೆ. ಅದು ಯಾವುದು ಅಂದ್ರೆ ನಮ್ಮ ಅಂತರಂಗ. ಆ ಕಡೆಗೆ ನಮ್ಮ ಗಮನನೇ ಇಲ್ಲ. ಪೂರ್ವಕ್ಕೆ ಹೋಗ್ತೀವಿ, ಪಶ್ಚಿಮಕ್ಕೆ ಹೋಗ್ತೀವಿ, ಉತ್ತರಕ್ಕೆ ಹೋಗ್ತೀವಿ, ದಕ್ಷಿಣಕ್ಕೆ ಹೋಗ್ತೀವಿ, ಆಗ್ನೇಯಕ್ಕೆ ಹೋಗ್ತೀವಿ, ವಾಯುವ್ಯಕ್ಕೆ ಹೋಗ್ತೀವಿ, ನೈಋತ್ಯಕ್ಕೆ ಹೋಗ್ತೀವಿ, ಈಶಾನ್ಯಕ್ಕೆ ಹೋಗ್ತೀವಿ. ಪ್ರಸಂಗ ಬಂದ್ರೆ ವಿಮಾನದಾಗ ಕೂತ್ಕೊಂಡ್ರೆ ಮ್ಯಾಲೂ ಹೋಗ್ತೀವಿ. ಆಮೇಲೆ ಏನಾದರೂ ಗುಡ್ಡ ಒಡೆದು ರೈಲುಗಳಲ್ಲಿ ಏನಾದರೂ ಪ್ರವೇಶ ಮಾಡ್ಬೇಕಾದ್ರೆ ಕೆಳಗೂ ಹೋಗ್ತೀವಿ. ಒಮ್ಮೆಮ್ಮೆ ಓವರ್ ಬ್ರಿಡ್ಜ್ ಇತ್ತು ಅಂದ್ರೆ ಕೆಳಗೂ ಹೋಗ್ತೀವಿ. ಆದರೆ ಇವೆಲ್ಲವುಗಳನ್ನು ಹೊರತುಪಡಿಸಿ ನಮ್ಮ ಒಳಗೆ ನಾವು ಹೋಗುವಂಥ ಒಂದು ದಾರಿ ಇದೆ. ಆ ದಾರಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಈ ಕಣ್ಣುಗಳ ಅವಶ್ಯಕತೆ ಇಲ್ಲ. ಉಳಿದ 10 ದಿಕ್ಕುಗಳಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಕಣ್ಣು ಬೇಕು. ಆದ್ರೆ ಅಂತರಂಗವನ್ನು ಪ್ರವೇಶ ಮಾಡೋದಕ್ಕೆ ನಮ್ಮ ಹೊರಗಿನ ಕಣ್ಣುಗಳ ಅವಶ್ಯಕತೆ ಇಲ್ಲ. ಸೂರದಾಸರಂತ ಉತ್ತರ ಪ್ರದೇಶದಲ್ಲಿ ಆಗಿ ಹೋಗಿದ್ದಾರೆ ದೊಡ್ಡ ಸಂತರು. ಜನ್ಮಾಂಧರು, ಕಣ್ಣೇ ಇರಲಿಲ್ಲ ಅವರಿಗೆ. ಆದರೂ ಕೂಡ ಕೃಷ್ಣನನ್ನ ತಮ್ಮ ಮನೋಭಾವದಲ್ಲಿ ಯಾವಾಗಲೂ ತುಂಬಿಕೊಂಡಿದ್ರು, ಯಾವಾಗಲೂ ತುಂಬಿಕೊಂಡಿದ್ರು. ಅದು ಒಂದು ದೊಡ್ಡ ಕಥೆ, ಅದನ್ನ ಮತ್ತೆ ಪ್ರಸಂಗ ಬಂದಾಗ ಹೇಳ್ತೀವಿ ನಾವು.
ಕಣ್ಣು ಇರದೇ ಇದ್ರೂ ಕೂಡ ಕೃಷ್ಣನನ್ನ ಪ್ರತ್ಯಕ್ಷ ನೋಡಿರುವಂಥವರು ಸೂರದಾಸ್. ಹೀಗೆ ನನ್ನನ್ನು ನೀನು, ನಿನ್ನನ್ನು ನಾನು ನೋಡ್ಬೇಕಾಗಿತ್ತು ಅಂದ್ರೆ ಕಣ್ಣು ಬೇಕು, ದೇವರನ್ನು ನೋಡ್ಬೇಕಾಗಿತ್ತು ಅಂದ್ರೆ ಈ ಕಣ್ಣುಗಳ ಅವಶ್ಯಕತೆ ಇಲ್ಲ. ಕಣ್ಣುಗಳು ಇರದೇ ಇದ್ರೂ ಕೂಡ ಆ ದೇವರನ್ನು ನೋಡಲಿಕ್ಕೆ ಸಾಧ್ಯ. ಅಷ್ಟು ಸಮೀಪದಿಂದ ನಾನು ದೇವರನ್ನು ನೋಡಿದ್ದೇನೆ ಅಂತ ವಿವೇಕಾನಂದರು ಆ ಯುವಕನಿಗೆ ಹೇಳಿದರು. ಅವನಿಗೆ ಅರ್ಥನೇ ಆಗಲಿಲ್ಲ. ಒಮ್ಮೊಮ್ಮೆ ಬಹಳ ಉಚ್ಚ ಮಟ್ಟದ ವಿಚಾರಗಳು ವೇದಿಕೆ ಮೂಲಕ ಹರಿದು ಬಂದಾಗ ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಆಗಂಗಿಲ್ಲ, ಸಾಧ್ಯ ಆಗ್ತಾ ಇರಂಗಿಲ್ಲ. ಮ್ಯಾಲ ಮ್ಯಾಲ ತಲೆ ಮ್ಯಾಲ ಮ್ಯಾಲ ಹೋಗ್ಬಿಡ್ತಾವ. ವಿವೇಕಾನಂದರು ಹೇಳಿದ ಈ ಮಾತು ಅವನ ತಲೆಯಲ್ಲಿ ಹೋಗಲಿಲ್ಲ. ಆ ಯುವಕ ಅಂದ, ನೀವು ಹೆಂಗಾರ ಯಾಕೆ ನೋಡುವಲ್ರಕ್ ಬಿಡ್ರಿ, ಅದನ್ನು ತಗೊಂಡು ನಾವೇನು ಮಾಡೋದದ, ನೀವು ದೇವರನ್ನು ನೋಡಿರಲ್ಲ ಸಾಕು, ನೀವು ನೋಡಿರುವಂಥ ದೇವರನ್ನ ನನಗೇನಾದರೂ ತೋರ್ಸಕ್ಕೆ ಸಾಧ್ಯ ಐತಿ ಅಂತ ಕೇಳಿದ್ರು. ನನಗೂ ತೋರಿಸ್ಬೇಕು. ಓಹೋ ತೋರಿಸ್ತೀನಿ ಅಂದ್ರು. ಯಾವಾಗ ತೋರಿಸ್ತೀರಿ ಅಂತ ಕೇಳಿದ್ರು. ನೀ ಯಾವಾಗ ನೋಡ್ಬೇಕಂತ ಯಾವಾಗ ತೋರಿಸ್ತೀನಿ ಅಂತ. ನಾನೀಗ ಸದ್ಯ ನೋಡ್ತೀನಿ ಅಂತ ಹೇಳಿ. ಈಗ ಸದ್ಯ ನೋಡ್ತೀಯಾ? ಹೌದು ನೋಡ್ತೇನೆ ಅಂದರು. ಹಾಗಾದ್ರೆ ಸ್ವಲ್ಪ ನನ್ನ ಜೊತೆಗೆ ಬಾ ಅಂತ ಕರೆದ್ರು. ವಿವೇಕಾನಂದರು ಮುಂದೆ ಮುಂದೆ ಹೊರಟರು. ಈ ಯುವಕ ಅವರನ್ನು ಹಿಂಬಾಲಿಸಿದ.
ಹಿಂದಿಂದ ಹೋದ.
ಸ್ವಲ್ಪ ಸ್ವಲ್ಪ ದೂರ ದೂರ ಹೋದ ಮೇಲೆ ಆ ಯುವಕ ಹೊಸದಾಗೆ ಮದುವೆ ಆಗಿದ್ದ. ಅದೇ ಒಂದು ಮಗು ಹುಟ್ಟಿತ್ತು, ಹೊಸ ಮನೆಯೂ ಕಟ್ಟಿದ್ದ. ಒಂದು 2-3 ಕಿಲೋಮೀಟರ್ ಹೋದ್ಮೇಲೆ ದೇವ್ರನ್ನ ತೋರಿಸ್ತಾನಂತ ತಿಳ್ಕೊಂಡು ಹಿಂಗ ಇವರು
ಪರಾರಿ.
ಕರ್ಕೊಂಡು ಕರ್ಕೊಂಡು ಮುಂದಕ್ಕೆ ಹೊಂಟ್ರು. ನಾ ಎಲ್ಲ ಬಿಟ್ಟು ಇವ್ರು ಹಿಂದೆ ಹೋಗೋದಾಗುತ್ತೋ ಏನೋ ಅಂತ ಅವನೊಳಗೆ ಒಂದು ರೀತಿ ತಳಮಳ ಶುರುವಾಯಿತು. ಅವಾಗ ಅವ ಅಂದ, ಸ್ವಾಮೀಜಿ ಯಾವಾಗ ತೋರ್ಸೋರು ಅಂತ ಕೇಳ್ದ. ನನ್ ಸ್ವಲ್ಪ ಬಾರಪ್ಪ ಮುಂದಕ್ಕ. ಮತ್ತೆ 3 ಕಿಲೋಮೀಟರ್ ಹೋದ್, 6 ಕಿಲೋಮೀಟರ್ ಹೋದ, ಆದರೂ ತಿರುಗಿ ನೋಡಲಿಲ್ಲ. ಅವಾಗ ವಿವೇಕಾನಂದರು ತಿರುಗಿ ನೋಡದೇ ಇದ್ದಾಗ ಆ ಯುವಕ, ನೋಡ್ರಿ, ನಿಮ್ಮಂಗೆ ನಾನೇನು ಸನ್ಯಾಸಿ ಅಲ್ಲ, ನಿಮ್ಮ ಕಡೆಯಿಂದ ಆಕ್ಕಿತ್ತು ಅಂದ್ರೆ ತೋರಿಸ್ತೀನಂತ ಹೇಳ್ರಿ, ತೋರಿಸ್ರಿ. ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳ್ರಿ, ನನ್ನ ಪಾಳಿಗೆ ನಾ ವಾಪಸ್ ಹೋಗ್ತೀನಿ. ತೋರಿಸ್ತೀನಿ ಅಂತ ತಿಳ್ಕೊಂಡು ಹಂಗೆ ಸುಳು ಸುಳ್ಳು ಹೇಳಿ ನನ್ನ ಕರ್ಕೊಂಡು ಎಲ್ಲಿ ಹೋಗೋರು ನೀವು ಅಂತ ಕೇಳ. ಅವಾಗ ವಿವೇಕಾನಂದರು ನಕ್ಕು, ಇನ್ನೊಂದು 4 ಹೆಜ್ಜೆ ಮುಂದಕ್ಕೆ ಬಾರಪ್ಪ ಅಂತ ಹೇಳಿ ಮತ್ತೆ ಮುಂದಕ್ಕೆ ಬಂದ. ದಾರಿ ಪಕ್ಕಕ್ಕೊಂದು ವಿಶಾಲವಾದ ಮರ, ಆ ಮರದ ಕೆಳಗಡೆ ಒಂದು ಬಾವಿ, ಅಲ್ಲೇ ಬಂದು ನಿಂತ್ಕೊಂಡ್ರು. ದೇವ್ರನ್ನ ನೋಡ್ತೀಯಾ ಅಂತಂದ್ರು. ಹೌದ್ರಿ, ನೋಡಬೇಕು. ನೋಡು, ದೇವರನ್ನು ನೋಡಬೇಕು ಅಂದ್ರೆ ನೋಡವನು ಪವಿತ್ರ ಆಗಬೇಕು, ತೋರ್ಸೋರು ಪವಿತ್ರ ಆಗಬೇಕು. ಹೇಳ್ಯಾರಲ್ಲ, ಶುದ್ಧ ಮಾನಸಃ, ಮನಸ್ಸು ಶುದ್ಧ ಇರಬೇಕು. ಒಳಗಿನ ಶುದ್ಧಿ ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೊರಗಾದರೂ ಕೊನೆ ಪಕ್ಷ ಶುದ್ಧ ಆಗಬೇಕು ಅಂತ ಹೇಳಿ ಈ ಬಾವಿಯೊಳಗೆ ನಾನು ಸ್ನಾನ ಮಾಡ್ತೀನಿ, ನೀನು ಸ್ನಾನ ಮಾಡು ಅಂತ ಬಾವಿಯೊಳಗೆ ಇಳಿದ್ರು. ಆಯ್ತ್ರಿ ಅಂತ ಅವನು ಇಳಿದ. ಮೂಗು ಮತ್ತು ಕಿವಿಗಳನ್ನು ಮುಚ್ಕೊಂಡು 3 ಸರಿ ನಿನ್ನ ತಲೆಯನ್ನು ನೀರಿನೊಳಗೆ ಮುಳುಗಿಸು ಅಂತ ಹೇಳಿದರು ವಿವೇಕಾನಂದರು. ಮುಳುಗಿಸಿದ. ಮೂರನೇ ಸಾರ ಏನು ತಲೆಯನ್ನು ಮುಳುಗಿಸಿದ್ರು, ಅವಾಗ ವಿವೇಕಾನಂದರು ಅವನ ಕುತ್ತಿಗೆ ಮೇಲೆ ಕೈ ಇಟ್ಟು ನೀರೊಳಗನ ಸ್ವಲ್ಪ ಅದುಮಿದ್ರು. ಅವನ ಒದ್ದಾಡಕ್ಕೆ ಶುರು ಮಾಡಿದ, ಚಡ್ಪಡಿಸಲಿಕ್ಕೆ ಶುರು ಮಾಡಿದ. ಕೊಸರ್ಕೊಂಡು ಮ್ಯಾಲೆ ಬರಬೇಕು ಅಂತ ಬೇಕಾದಷ್ಟು ಪ್ರಯತ್ನ ಮಾಡ್ದ, ಅವನಿಂದ ಸಾಧ್ಯ ಆಗಲಿಲ್ಲ. ವಿವೇಕಾನಂದರ ಆ ಬಲಾಢ್ಯವಾದ ಬ್ರಹ್ಮಚರ್ಯ ಶಕ್ತಿಯ ಮುಂದೆ ಇವನ ಶಕ್ತಿ ಎಲ್ಲಿ ಸಾಲ್ಬೇಕು? ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನೇನು ಪ್ರಾಣ ಪಕ್ಷಿ ಹಾರಿ ಹೋಗ್ತದ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಮುಗಿತಪ್ಪ ನಂದಿನ್ನ ಅಂದವ. ಅಷ್ಟು ಅನ್ನೋದ್ರೊಳಗನ ವಿವೇಕಾನಂದರು ಥಟ್ ಅಂತ ಕೈ ತಕ್ಕೊಂಡ್ರು. ಕಿತ್ಕೊಂಡು ಮ್ಯಾಲ ಬಂದ. ಬಂದವನೇ, ಏನ್ರಿ ದೇವ್ರನ್ನ ತೋರಿಸ್ತಾರಂತ ಹೇಳಿ ನಾನು ಕೊಲ್ಲಾಕ್ ನೋಡ್ತಾರೆ ನೀವು? ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ನೀವು ಯಾರೂ ಇಲ್ದಲ್ಲೇ ಕರ್ಕೊಂಡು ಬಂದು ದೇವ್ರನ್ನ ತೋರಿಸ್ತೀರೋ ಏನು ಯಮನ್ ತೋರಿಸ್ತೀರೋ ನನಗ ಅಂತ ಸಿಕ್ಕಾಪಟ್ಟಿ ಬೈಲಿಕ್ಕೆ ಶುರು ಮಾಡಿದ. ಅವ ಬೈದಂಗ ಬೈದಂಗ ವಿವೇಕಾನಂದರು ನಗ್ತಾ ಕೊನೆಗೆ ಹೇಳಿದರು, ನಿನ್ನನ್ನು ಕೊಲ್ಲೋದೇ ನನ್ನ ನಿಜವಾದ ಉದ್ದೇಶ ಆಗಿತ್ತು ಅಂದ್ರೆ ಇನ್ನೇನು ಬಹಳ ಹೊತ್ತು ಬೇಕಾಗಿರಲಿಲ್ಲ.
ಹಿಡಿದಿದ್ನಲ್ಲ, ಇನ್ನೊಂದು ಕ್ಷಣ ಅಲ್ಲೇ ಹಿಡಿದಿದ್ದೆ ಅಂದ್ರೆ ನೀನು ಹೋಗೇ ಬಿಡ್ತಿದ್ದಿ. ಆದ್ರೆ ನೀನು ನೀರೊಳಗೆ ಮುಳುಗಿದಾಗ ನಾನು ನಿನ್ನ ತಲೆ ಮೇಲೆ ಕುತ್ತಿಗೆ ಮೇಲೆ ಕೈ ಇಟ್ಟಾಗ ನಿನ್ನ ಮನಸ್ಸಿನೊಳಗೆ ಏನು ನಡೆದಿತ್ತು? ಒಂದು ಪ್ರಶ್ನೆ ನಂದು. ನಿನ್ನ ಮನಸ್ಸಿನೊಳಗೆ ಏನು ವಿಚಾರ ಬರ್ತಿತ್ತು? ಏನು ಬೇಕಾಗಿತ್ತು ನಿನಗೆ? ಅವ ಅಂದ, ನನಗೆ ಪ್ರಾಣ ಬೇಕಾಗಿತ್ತು, ಮತ್ತೇನು ಬೇಕಾಗ್ತದ ಅಂದ. ಪ್ರಾಣವಾಯು ಬೇಕಾಗಿತ್ತು. ವಿವೇಕಾನಂದರಂದ್ರು, ನಿಮ್ಮವ್ವ ನಿಮ್ಮಪ್ಪ, ನಿನ್ನ ಹೊಲ ನಿನ್ನ ಮನಿ, ನಿನ್ನ ಆಸ್ತಿ ನಿನ್ನ ಪಾಸ್ತಿ, ನಿನ್ನ ಮಡದಿ ನಿನ್ನ ಮಗು ಯಾವುದಾದ್ರೂ ನೆನಪಿಗೆ ಬಂತನವಾಗ ಅಂತ ಕೇಳಿದ್ರು.
ಮಕ್ಕಳು.
ಅವ ಅಂದ, ನಾನು ಹೊಂಟೇನ್ರಿ, ಎಲ್ಲಿದೆ ಯಾರು ನೆನಪಿಗೆ ಬರ್ತಾರ ಅಂದ. ನನ್ನ ಪ್ರಾಣ ಹೋಗೋ ಕಾಲಕ್ಕೆ ಪ್ರಾಣ ಉಳಿದ್ರೆ ಉಳ್ದವ್ರೆಲ್ಲ, ಪ್ರಾಣನೇ ಹೊಂಟದ, ಅವ ಯಾರು ನೆನಪಿಗೆ ಬರ್ತಾರೆ? ಯಾರು ನನಗೆ ಬೇಕಾಗಿರಲಿಲ್ಲ. ನನಗೆ ಕೇವಲ ಏನು ಬೇಕಾಗಿತ್ತು ಅಂದ್ರೆ ಪ್ರಾಣವಾಯು ಬೇಕಾಗಿತ್ತು, ಆಕ್ಸಿಜನ್ ಬೇಕಾಗಿತ್ತು. ನೀರಿನಿಂದ ಕಿತ್ಕೊಂಡು ಹೊರಗೆ ಬರೋದು ಬಿಟ್ರೆ ಮತ್ತೇನೂ ಬೇಕಾಗಿರಲಿಲ್ಲ ನನಗೆ ಅಂತ. ಅವಾಗ ವಿವೇಕಾನಂದರಂದ್ರು, ನಿನ್ನನ್ನು ನೀರೊಳಗೆ ಮುಳುಗಿಸಿದಾಗ ನನಗೆ ಬೇರೆ ಯಾವುದು ಬೇಕಾಗಿರಲಿಲ್ಲ, ಕೇವಲ ಪ್ರಾಣವಾಯು ಆಕ್ಸಿಜನ್ ಬೇಕು ಅಂತ ಹೇಳಿ ಯಾವ ಮಟ್ಟದಲ್ಲಿ ನಿನಗೆ ಅನಿಸ್ತಾ ಇತ್ತೋ ಆ ಮಟ್ಟದಲ್ಲಿ ದೇವರು ಬೇಕು ಅಂತ ನಿನಗೆ ಮನಸ್ಸಿನೊಳಗೆ ಬಂತು ಅಂದ್ರೆ ಆವಾಗ ದೇವ್ರು ನಿನಗೆ ಭೇಟಿ ಆಗ್ತಾನೆ ನೋಡು.